ನಾಡಿನೆಲ್ಲೆಡೆ ರಾಜ್ಯೋತ್ಸವ ಸಂಭ್ರಮ. ಕನ್ನಡ ಅಭಿಮಾನಿಗಳು ನಾಡು ನುಡಿಗೆ ಗೌರವಿಸಿ ತಾಯಿ ಭುವನೇಶ್ವರಿಗೆ ಪೂಜಿಸುವ ಸುವರ್ಣಾವಕಾಶ. ಹೌದು, ದಾಸರಹಳ್ಳಿ ಕ್ಷೇತ್ರದಲ್ಲಿನ ಮಹಾಕಾಳಹಸ್ತಿ ನಗರದಲ್ಲಿ ರಾಜ್ಯ ರಮಾಬಾಯಿ ಮಹಿಳಾ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಗಿರಿಜಾರವರ ಸಾರಥ್ಯದಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಗೌರವ ಹಾಗೂ ಅರ್ಥಪೂರ್ಣದೊಂದಿಗೆ ಆಚರಿಸಲಾಯಿತು. ನೂರಾರು ಮಹಿಳಾ ಪದಾಧಿಕಾರಿಗಳು ಕನ್ನಡಮ್ಮನ ಸೇವೆಯಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ವಿಶ್ರಾಂತ ನ್ಯಾಯಮೂರ್ತಿ ಶ್ರೀ ಸಂತೋಷ್ ಹೆಗಡೆ, ಕ್ಷೇತ್ರದ ಗಣ್ಯರಾದ ಶ್ರೀ ಅಂದಾನಪ್ಪ, ಡಾಕ್ಟರ್ ಸಂಗನ ಬಸಪ್ಪ ಬಿರಾದರ್, ಎಬಿಬಿ ಮಂಜಣ್ಣ, ಬಿಟಿ ಶ್ರೀನಿವಾಸ್, ಶ್ರೀಯುತ ಬಲರಾಮ್ ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟರು.
ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ. ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಆಯಿತು. ಸಾವಿರದ ಒಂಬೈನೂರ ಅರವತ್ತೈದು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವ ಅಂತ ಹೆಸರಾಯಿತು. ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಅಂತ ಹೆಸರಾಯಿತು. ಕರ್ನಾಟಕ ಯಾಕೆ ಕನ್ನಡ ರಾಜ್ಯೋತ್ಸವ ಅಂತ ಕರೀತಾರೆ ಅಂತಂದ್ರೆ,
ನುಡಿ, ನೆಲ, ಜಲ, ಸಂಸ್ಕೃತಿ ಬಗ್ಗೆ ಹೇಳ್ತಾ ಹೋದರೆ ನಾವು ಬೇಕಾದಷ್ಟು ಹೇಳ್ಬೋದು. ಯಾಕೆಂದರೆ ಕನ್ನಡ ನಾಡು ಚಿನ್ನದ ನಾಡು, ಹೊನ್ನಿನ ನಾಡು, ಕಲೆಗಳ ಬೀಡು, ಕವಿಗಳ ನಾಡು, ಸಾಧು ಸಂತರ ಬೀಡು.
ಗುರುಭ್ಯೋ ನಮಃ. ಇವತ್ತಿನ ದಿನ ರಮಾಬಾಯಿ ಮಹಿಳಾ ಸಂಘದ ಕಾರ್ಯಕ್ರಮ. ರಮಾಬಾಯಿ ರಾಜ್ಯ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ವೇದಿಕೆಯಲ್ಲಿ ಆಸೀನ ಆಗಿರತಂಥ ಎಲ್ಲ ಮಹಾಗಣ್ಯ ಕನ್ನಡ ನಾಡಿನ ಗಣ್ಯರು ಮತ್ತು ವೇದಿಕೆ ಮುಂದೆ ಆಸೀನರಾಗಿರ್ತಂಥ ಎಲ್ಲ ಮಹನೀಯರಿಗೂ ನನ್ನ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ನಮ್ಮ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಸೇವೆಗಳನ್ನು ಸಲ್ಲಿಸುತ್ತಾ, ಸುಮಾರು ಕಾರ್ಯಕ್ರಮವನ್ನು ಮಾಡಿಸುತ್ತಾ, ರಸ್ತೆಗಳು ರಸ್ತೆಗಳಲ್ಲಿ ಕನ್ನಡ ಬಾವುಟವನ್ನು ಹಾರಿಸುತ್ತಾ, ಸುಮಾರು ಜನಗಳನ್ನು ಕನ್ನಡ ರಾಜ್ಯಕ್ಕೆ ಗುರುತಿಸುತ್ತಾ, ಉತ್ತರ ಭಾರತದ ಕಡೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಮಾಡಿಸುತ್ತಾ ಬಂದಂಥ ಸನ್ಮಾನ್ಯ ಶ್ರೀ ವೈ ಬಿ ಎಚ್ ಜಯದೇವರವರೇ ಮತ್ತು ನಮ್ಮ ಆತ್ಮೀಯರು, ಸಮಾಜ ಸೇವಕರು, ರಾಜ್ಯ ಸೇವಕರು, ಭಾಷೆ, ಜಲ, ನೆಲ, ಶಿಕ್ಷಣ ಈ ಎಲ್ಲ ವಿಷಯಕ್ಕೆ ಆದ್ಯತೆ ಕೊಟ್ಟಂಥ ಸನ್ಮಾನ್ಯ ಮಂಜಣ್ಣವರಿಗೆ ನನ್ನ ನಮಸ್ಕಾರಗಳು. ಮತ್ತು ಶ್ರೀಮತಿ ರಮಾಬಾಯಿ ಮಹಿಳಾ ಸಂಘದ ವತಿಯಿಂದ ಹಲವಾರು ಮಹಿಳೆಯರು ರಮಾಬಾಯಿ ಮಹಿಳಾ ಸಂಘ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿದ್ದು ಸುಮಾರು ಹೆಣ್ಣು ಮಕ್ಕಳ ಆಲನೆ ಪಾಲನೆಗಳನ್ನು ಸದಾ ನಡೆಸಿಕೊಂಡು ಬರುತ್ತಿರುವ ಶ್ರೀಮತಿ ಮೇಡಮ್ ಅವರಿಗೆ ನಮಸ್ಕಾರಗಳು. ಹಾಂ ಆಮೇಲೆ ಇವತ್ತಿನ ದಿನ ಹಲವಾರು ಗಣ್ಯರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಇವತ್ತು ಪತ್ರಕರ್ತರು ಬಂದಿದ್ದಾರೆ. ಇದು ನಾಳೆ ಪ್ರಚಾರನೂ ಆಗುತ್ತೆ. ಇವತ್ತಿನ ದಿನ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಸಂವಿಧಾನ ಸಮರ್ಪಣಾ ದಿನದ ಪ್ರಯುಕ್ತ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಹಾಗೂ ವಿಶೇಷ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಅಂತ ಹಲವಾರು ವಿಷಯಗಳನ್ನು ಇಟ್ಟುಕೊಂಡು ಕಾರ್ಯಕ್ರಮ ನಡೀತಾ ಇದೆ. ಆತ್ಮೀಯ ಬಂಧುಗಳೇ, ಜಾಸ್ತಿ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಈ ಆಮೇಲೆ ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಂವಿಧಾನ ದಿನ ಸರ್ ಹೇಳಿದ್ರು, ನಮ್ಮ ಸರ್ ಹೇಳಿದ್ರು, ಒಂಬತ್ತನೇ ವಯಸ್ಸಿನಲ್ಲಿ ರಮಾದೇವಿಯವರು ಅಂಬೇಡ್ಕರ್ ಅವರನ್ನ ವಿವಾಹ ಆದರು ಅಂತ. ಮಹಾರಾಷ್ಟ್ರದ ಹತ್ತಿರದಲ್ಲೇ ನಾನು ಇರೋದ್ರಿಂದ ಕೆಲವೊಂದು ಇತಿಹಾಸಗಳು ಅಂಬೇಡ್ಕರ್ ಅವರಿಗೆ ಬರೆದಿದ್ದಾರೆ, ಕೆಲವೊಂದು ಇತಿಹಾಸಗಳು ಗೊತ್ತಿಲ್ಲ. ರಮಾಬಾಯಿಯವರು ಶ್ರೀ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅವರು ಸ್ಕೂಲಿಗೆ ಹೋಗ್ಬೇಕಾದ್ರೆ ಅವ್ರಿಗೆ ಊಟ ಮಾಡಿಕೊಟ್ಟವ್ರು. ಊಟ ಅವ್ರು ಒಬ್ಬರಿಗೆ ಮಾಡ್ಕೊಡ್ತಾ ಇರಲಿಲ್ಲ. ಸರಿಯಾದ ಅಲ್ಲಿ ಶಿಕ್ಷಣ ಮಾಡ್ತಿರೋ ಕೆಲವೊಂದು ನಾಲ್ಕೈದು ಜನ ಹುಡುಗರನ್ನ ಅವ್ರ ಜೊತೆ ಸೇರಿಕೊಂಡು ಅಡುಗೆ ಮಾಡಿ ಅವ್ರ ಜೊತೆ ಓದಿಸಿದಂಥ ವ್ಯಕ್ತಿ ರಮಾಬಾಯಿ ಅವರು. ಆಗಿನ ಕಾಲದಲ್ಲಿ ಅವರು ಸುಮಾರು ಸಾತಾರ ಜಿಲ್ಲೆ ಅಲ್ಲ ಸರ್, ಸಾತಾರ ಜಿಲ್ಲೆಯಲ್ಲಿ ವಾಸವಾಗಿರೋದ್ರಿಂದ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ರು. ರಮಾಬಾಯಿ ಅವರಿಗೆ ಸಾಕಷ್ಟು ಸನ್ಮಾನಗಳು ಆಯಿತು. ಅದೇ ಥರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರಿಗೂ ಅಷ್ಟೇನೆ ಐವತ್ತೆಂಟು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂತು. ಅವರಿಗೆ ಪ್ರಶಸ್ತಿಗಳು ಸ್ವೀಕರಿಸಕ್ಕೆ ಹೋಗೋಕೆ ಆಗಿರಲಿಲ್ಲ ಆ ಟೈಮಲ್ಲಿ. ಯಾಕೆಂತ ಹೇಳಿದ್ರೆ ಬಸ್ಸಿನ ವ್ಯವಸ್ಥೆ, ಅವ ಸಾರಿಗೆ ವ್ಯವಸ್ಥೆ ಇರಲಿಲ್ಲ. ಅವರು ಇನ್ನೂ ಸ್ವಲ್ಪ ದಿವಸ ಇದ್ದಿದ್ರೆ ಸಾಕಷ್ಟು ನಮ್ಮನ್ನ ಜ್ಞಾನವಂತರನ್ನಾಗಿ ಮಾಡ್ತಿದ್ರು ಅಂತ ಹೇಳ್ತಾ ನಾನು ಇವತ್ತು ಎಲ್ಲ ಸದಸ್ಯರಿಗೂ ನಮಸ್ಕಾರ ತಿಳಿಸಿ ಮತ್ತು ರಮಾಬಾಯಿ ಸಂಘದ ಅಧ್ಯಕ್ಷರಿಗೆ ನಮಸ್ಕಾರ ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದೀಗ ಡಾಕ್ಟರ್ ಸಂಗನ ಬಸಪ್ಪ ಬಿರಾದರ್ ಅವರಿಗೆ ಎಲ್ಲ ಗಣ್ಯರಿಂದ, ದಾಸರಿ ಕ್ಷೇತ್ರದ ಎಲ್ಲ ಗಣ್ಯರಿಂದ ಒಂದು ಗೌರವ ಸನ್ಮಾನ. ಇವರ ಸೇವೆ ಹೀಗೆ ಮುಂದುವರಿಯಲಿ. ದಾಸರಿ ಕ್ಷೇತ್ರ ಇನ್ನ ಹೆಚ್ಚಿನ ಸೇವೆಯನ್ನು ಇವರಿಂದ ನಿರೀಕ್ಷಿಸ್ತಾ ಇದೆ. ಎಲ್ಲ ರೀತಿಯೂ ಕೂಡ ಇವರಿಗೆ ತಾಯಿ ಕಾಳಿ ದೇವಿ ಒಳ್ಳೇದು ಮಾಡಲಿ ಅಂತ ನಾನು.